ಹೇ ಗಾಯ್ಸ್, ಇದೆಂತ ಗೊತ್ತಾ? ಇದು ತಿಂದರೆ ಶೀತ, ಜ್ವರ, ಆಮೇಲೆ ಇನ್ನೊಂದು ಯಾವುದೋ ಒಂದೆರಡು ಕಾಯಿಲೆ ಹೇಳಿ ಅದೆಲ್ಲ ಹುಷಾರಾಗ್ತದಂತೆ. ಕುಶಾಲನಗರದಲ್ಲಿ ಈಗ ಇದ್ರದ್ದೇ ಜಾತ್ರೆ ಜಾತ್ರೆ. ಕುಶಾಲನಗರ ತುಂಬ ಎಲ್ಲ ತೋರಣ ಹಾಕ್ದಂಗೆ ಇಟ್ಕೊಂಡು ಮಾರ್ತಾ ಇದ್ದಾರೆ. ಏನು ಅಂತನ ಬನ್ನಿ ಹೇಳ್ತೀನಿ. ಇದು
ಅಭ್ಯಾಸ ಆಗ್ಬಿಟ್ಟೈತೆ. ಸ್ಟಿಕ್ ಎಲಾಸ್ಟಿಕ್ ಫೆಂಟಾಸ್ಟಿಕ್ ಆಗಿದೆ. ರೂಪಾಯಿ 60 ರೂಪಾಯಿ ಕೆಜಿಗೆ ಜಾಸ್ತಿ ಮಾಡ್ತಾರೆ.
ಅವ್ರು ಜಾಸ್ತಿ ಮಾಡ್ತಾರ?
ಹಿಡಿದು ಕೊಡ್ತಾರೆ.
ಹಾ.
4 ಗಂಟೆ ರಾತ್ರಿಗೆಲ್ಲ ಹಿಡಿದು ರೆಡಿ ಆಗಿರ್ತದೆ. ನಾವು ಇದು ತಂದ್ಬಿಟ್ಟು ಸೇಲ್ ಮಾಡ್ತೀವಿ. ನೋಡಕ್ ಕಾಸಿಲ್ಲ, ತಗೊಂಡ್ರೆ ಲಾಸಿಲ್ಲ, ಬಿಟ್ಟೋದ್ರೆ ಚಿಂತೆ ಇಲ್ಲ, ವಾಪಸ್ ಬಂದ್ರೆ ಈ ತರ ಸಿಗೋದಿಲ್ಲ.
ಹೌದಾ? ಹೇಗೆ ಕೆಜಿ ಎಲ್ಲ?
ಕೆಜಿಗೆ 350 ಮೇಡಮ್. ಸ್ವಚ್ಛ ಆರೋಗ್ಯ, ಪ್ರತಿ ಒಂದು ಮನುಷ್ಯನು ಈ ತಿಂಗಳಲ್ಲಿ ಆರಾಮಾಗಿ ತಿನ್ಬೋದು.
ಹಾ ಹಾ.
ಮಕ್ಕಳಿಗೆ ಎಲ್ಲ ತಿಂದ್ರು ಭಾರಿ ಬಹಳ ಒಳ್ಳೇದು, ಜ್ವರಕ್ಕೆಲ್ಲ ತುಂಬಾ ಒಳ್ಳೇದು, ಮತ್ತೆ ಬಂಟೆರು ಅವ್ರಿಗೆಲ್ಲ ತುಂಬಾನೇ ಒಳ್ಳೇದಿದು. ಈ ಟೈಮಲ್ಲಿ ತುಪ್ಪ ಇರ್ತದೆ ನಳ್ಳಿಲಿ.
ಈ ಟೈಮಲ್ಲೇ ಯಾಕೆ ತಿನ್ಬೇಕು ಅಂತ ಇದನ್ನ ಬೇರೆ ಟೈಮಲ್ಲಿಗಿಂತನೂ ಈ ಟೈಮಿಗೆ ತುಂಬಾ ಸಜೆಸ್ಟ್ ಮಾಡ್ತಾರೆ.
ಈ ಟೈಮಲ್ಲಿ ಯಾಕೆ ತಿನ್ಬೇಕು ಅಂತ ಹೇಳಿದ್ರೆ, ಬೇಸಿಗೆಗಾಲದಲ್ಲಿ ನಳ್ಳಿ ಟೇಸ್ಟ್ ಬರಲ್ಲ ಒಂದು.
ಹಾ
ಇನ್ನೊಂದು ಏನಂತ ಹೇಳಿದ್ರೆ ನಳ್ಳಿಲಿ ತುಪ್ಪ ಬರಲ್ಲ. ಈ ತಿಂಗಳ ಈ ಕಕ್ಕಡ ಟೈಮಲ್ಲಿ ಯಾಕೆ ತಿನ್ನೋದು ಅಂತ ಹೇಳಿದ್ರೆ, ಕಕ್ಕಡ ಟೈಮಲ್ಲಿ ಇದರಲ್ಲಿ ತುಪ್ಪ ಬರ್ತದೆ.
ಹಾ.
ಈ ಟೈಮಲ್ಲಿ ತಿಂದ್ರೆ ಆರೋಗ್ಯ ರುಚಿಕರ ಅಂತ ನಳ್ಳಿ.
ಹಂಗೆ ಹಿಡಿಯುವಾಗೆಲ್ಲ ನಿಮ್ಮ ಕೈಗೆಲ್ಲ ಕಚ್ಚೋದಿಲ್ಲ?
ಹಿಡಿಯುವಾಗೆಲ್ಲ ಕೈಯೆಲ್ಲ ಕಚ್ತಿದೆ, ಕಚ್ಕೊಂಡು ಕಚ್ಕೊಂಡು ಎಲ್ಲ ಮಾಡ್ತೀವಿ ನೋಡಿ.
ಕಾಯ ಇದು ಕಚ್ಚಿರೋದೇನಾ?
ಅಭ್ಯಾಸ ಆಗ್ಬಿಟ್ಟೈತೆ ನೋಡಿ.
ಹಾ, ಎಲ್ಲ ಕಚ್ಚಿದೆ.
ಕಚ್ಚಿ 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 ಇಲ್ಲಿ ನೋಡಿ ಎಲ್ಲ ಗಾಯ ಮಾಡಿರ್ತದೆ ನಳ್ಳಿ.
ಓಕೆ.
ಕಷ್ಟ ಉಂಟು ಮೇಡಮ್, ಏನ್ ಮಾಡ್ಲಿ ಹಾಕಿಲ್ಲ, ಈಗ ಬದುಕಬೇಕಲ್ವಾ ಏನಾದ್ರು.
ಇಷ್ಟು ದೊಡ್ಡ ಕೋಡು ನೋಡಿ, ನಮ್ಮ IB ಹತ್ರ ಇದು ಸೇಲ್ ಮಾಡ್ತಾ ಇದ್ದಾರೆ. ಕೆಜಿ 300 ಇದೆ.
350.
ಓ ಸಾರಿ, ಕೆಜಿ 350 ಇದೆ. ಫ್ರೆಶ್ ಇದೆ, ತುಂಬಾ ಅಂದ್ರೆ ತುಂಬಾನೇ ಇದೆ, ತುಂಬಾ ಇದೆ.
ಕ್ಯೂ ಸಹಿತ ಇದೆ.
ನೀವು ನೋಡ್ಬೋದು, ಉದ್ದಕ್ಕೂ ಇಟ್ಟಿದ್ದಾರೆ. ಇನ್ನೊಂದಷ್ಟು ಸಿಗ್ಬೋದು ನಿಮಗೆ. ಆಟಿ ಟೈಮಲ್ಲಿ ಇದನ್ನ ಹೆಚ್ಚಾಗಿ ತಿನ್ಬೇಕು ಅಂತ ಹೇಳ್ತಾರೆ. ನೀವು ಬಂದೊಮ್ಮೆ ಪರ್ಚೇಸ್ ಮಾಡಿ, ಅವ್ರಿಗೂ ಕೂಡ ಉದ್ಯೋಗಕ್ಕೆ ಒಳ್ಳೇದಾಗ್ತದೆ, ಜೊತೆಗೆ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು.
ಹೌದು.
ಒಳ್ಳೇದು. ಹೌದು, ಬಂದು ಹೇಳ್ಬೇಕಿದು, ನೀವು ನಡೀತಾ ಇರಿ, ನಾನು ಹಿಂದೆ ಬರ್ತೀನಿ ಅಂತ ಹೇಳ್ಬೇಕು.
ಹಾ.
ಹಾಗೆ ತಿಂದ್ಬಿಟ್ಟು ನೀವು ನಡೀತಾ ಇರಿ, ನಾವು
ಹಾ, ನಳ್ಳಿ ಹೇಳ್ತಿದೆ, ನೀವು ಮುಂದಕ್ಕೆ ನಡಿ, ನಾನು ಹಿಂದೆ ಬರ್ತೀನಿ ಅಂತ ಹೇಳ್ತಿದೆ. ತಿಂದ್ರೆ ನೋಡಕ್ ಕಾಸಿಲ್ಲ, ತಗೊಂಡ್ರೆ ಲಾಸಿಲ್ಲ, ಬಿಟ್ಟೋದ್ರೆ ಚಿಂತೆ ಇಲ್ಲ, ವಾಪಸ್ ಬಂದ್ರೆ ಈ ತರ ನಳ್ಳಿ ಸಿಗೋದಿಲ್ಲ.
ಅದೀಗ ಬಿಚ್ಚಿದ್ರೆ ಓಡಿ ಹೋಗಲ್ಲ.
ಮೇಡಮ್, ಇದು ಬಿಚ್ಚಿದ್ರೆ ಓಡೋಗ್ತದೆ, ಆದ್ರೆ ಈಗ ಕ್ಲೀನ್ ಮಾಡಿ ಕೊಡ್ಬೇಕಲ್ಲ.
ಇಲ್ಲ, ಹಂಗೆ ಕೊಡ್ತೀವಿ. ಕ್ಲೀನ್ ಬೇಕಾ?
ನಿಮ್ಗೆ ಕ್ಲೀನ್ ಮಾಡ್ಬೇಕಾ ಹಂಗೆ?
ಮಾಡಿ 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 ಮಾಡಿ.
ಬೇಡ, ಮಾಡ್ಬೇಕಾ? ಅರ್ಧ ಕೆಜಿ ಎಷ್ಟು?
ಮೇಡಮ್, ಒಂದು 700 ಗ್ರಾಮ್ ಇದು ಹಾಕ್ಬಿಡ್ಲಾ?
ಸರಿ.
ಇಲ್ಲಿ ನೋಡಿ,
ಅಯ್ಯೋ,
ಎಷ್ಟು ತೊಂದರೆ ಇಲ್ಲ.
ನಮ್ದು ಊರು ಬಂದು ಮೂರ್ನಾಡು.
ನಿಮ್ಮ ಊರು? ಮೂರ್ನಾಡು.
ಹೌದು.
ಅಲ್ಲಿಂದ ಇಲ್ಲಿ ಬಂದು ಸೇಲ್ ಮಾಡ್ತೀರಾ?
ಹಾ, ಅಲ್ಲಿಂದ ಬಂದು ಇಲ್ಲಿ ಬಂದು ಕಳೆದ ವರ್ಷ ಮಾರ್ತಾ ಇದ್ದೋ.
ಅಲ್ಲೆಂತೋ ಬಿತ್ತು.
ಇದೆ.
ಹಾ.
ಮತ್ತೆ ಗೋಣಿಕೊಪ್ಪದಲ್ಲೂ ಓಡ್ತಾ ಇದೆ, ಮಡಿಕೇರಿ ಟೋಲ್ಗೇಟ್ ಅಲ್ಲೂ ಓಡ್ತಾ ಇದೆ, ಮೂರ್ನಾಡಲ್ಲೂ ಓಡ್ತಾ ಇದೆ, ಬೆಂಗಳೂರು
ಬೆಂಗಳೂರಿಗೆಲ್ಲ ಕಳಿಸ್ತೀರಿ.
ಸರಿ.
ಸೈಡಲ್ಲೂ ಓಡ್ತಾ ಇದೆ, ನಮ್ದೇ ಓಡಿಸ್ತಾ ಇದೆ.
ಕ್ಲೀನ್ ಮಾಡುವಾಗೆಲ್ಲ ಕೈಗೆ ಕಚ್ಚೋದಿಲ್ಲ ಅದು?
ಕ್ಲೀನ್ ಮಾಡುವಾಗ ಕೈಗೆ ಕಚ್ಚಿ ಹಿಡ್ಕೊಬಿಟ್ರೆ ಅರ್ಧ ಗಂಟೆ ಒದ್ದಾಡ್ಬೇಕು. ಕ್ಲೀನ್ ಮಾಡುವಾಗೆಲ್ಲ ಕಚ್ತದೆ ಮೇಡಮ್.
ಇದು ಬಿಚ್ಚು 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 ಬಿಡೋಣ.
ಹಿಡೀರಿ ಮೇಡಮ್.
ಅಲ್ಲ, ಫೋಟೋ ತಗೊಳ್ತೇನೆ.
ಹಾ, ಇನ್ನೊಂದು ಫೋಟೋ ತಗೊಳ್ತೀರಾ ನೋಡಿ, ಎಷ್ಟು ಕೊಡ್ತೀನಿ ನೋಡಿ. ಹೀಗೆ. ಇಲ್ಲ ಇಲ್ಲ ಇಲ್ಲ, ಅದು ಬಿಚ್ಚಿದ್ದೀನಿ ಬಿಚ್ಚಿದ್ದೀನಿ.
ಅದು ಆ ಕೊಂಬು ನೋಡ್ಲಿಕ್ಕೆ ಎಷ್ಟು ಭಯ ಆಗ್ತದೆ, ಇನ್ನು ಅದು ಹತ್ರ ಓಡಿ ಬಂದ್ರೆ.
ಹಾ
ಇದು ತುಂಬಾ ದೊಡ್ಡದಲ್ಲ?
ಹಾ ಹಾ.
ಏ ಬಾ ನೀನು ತಗೋ. ಅದು ಓಡಿ ಹೋಗ್ತದೆ.
ತಿರ್ಗಾ ಬಂತು. ಏನಿಲ್ಲ, ಇದು ದೊಡ್ಡದು ಮುರಿದಿರ್ತೀನ. ಹಿಡೀರಿ ಮೇಡಮ್. ಕೈ ಅಗಲ ಮಾಡ್ಕೊಂಡಿರೋದು, ಕೊಡು ಕೈ ಅಂತ ನೋಡಿ.
ಈಗ ಕೈ ಅಥವಾ ಕೋಲ್ ಕೊಟ್ರು ಸಾಕಲ್ಲ, ಕಟ್ ಮಾಡಿ ಆಗ್ತದೆ.
ಹಿಡ್ಕೊಬಿಡ್ತದೆ. ಹಾ
ಎಷ್ಟು ಶಾರ್ಪ್ ಇದೆ ಅದು.
ಹಾ.
ಅವರೇ ಕ್ಲೀನ್ ಕೂಡ ಮಾಡಿ ಕೊಡ್ತಾರೆ. ಕ್ಲೀನ್ ಮಾಡ್ಲಿಕ್ಕೆ ಗೊತ್ತಿಲ್ಲದಿದ್ದವರಿಗೆ ಸಮಸ್ಯೆ ಇಲ್ಲ, ಅವರೇ ಕ್ಲೀನ್ ಮಾಡಿ ನೀಟಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ.
ಹೌದು ಹೌದು ಹೌದು. ಕ್ಲೀನ್ ಮಾಡಿ ಕೊಡ್ತೀವಿ.
ನೀವು ತಗೊಂಡೋಗಿ ತೊಳೆದು ಆಮೇಲೆ ಸಾಂಬಾರ್ ಮಾಡಿದ್ರೆ ಸಾಕು.
ಸ್ವಚ್ಛ ಫ್ರೆಶ್, ಸ್ವಚ್ಛ ಫ್ರೆಶ್ ಸೂಪು ಮಾಡ್ಬೋದು, ಸಾಂಬಾರ್ ಮಾಡ್ಬೋದು.
ಹಾ, ಸೂಪ್ ಮಾಡ್ಬೋದಲ್ಲ.
ಬರ್ತಡೇ, ಮದುವೆಗೆ, ಫಂಕ್ಷನ್ಗೆ ಎನಿ ಒನ್ ಕೊಡ್ತೀವಿ.
ಎಲ್ಲ.
ಫಂಕ್ಷನಿಗೆ ಪ್ರತಿಯೊಂದಕ್ಕೂ ಕೊಡ್ತೀವಿ.
ಹಾ, ಯಾವಾಗ ಆರ್ಡರ್ ಕೊಟ್ಟರು ತಂದು ಕೊಡ್ತೀರಾ?
ಯಾವಾಗ ಆರ್ಡರ್ ಕೊಟ್ಟರು ಕೊಡ್ತೀವಿ ಸರ್. 350 kg, 350.
ಅವರೇ ಮಾಡಿ ಕೊಡ್ತಾ ಇದ್ದಾರೆ.
ಆಯ್ತು.
ತಗೊಳ್ಳಿ ಆಂಟಿ. ಹ್ಞೂ, ಚೆನ್ನಾಗಿದ್ದಾರೆ. ಅಣ್ಣ, ಇದು ಯಾಕೆ ಯಾವಾಗಲೂ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತಲ್ಲ?
ಯಾಕೆಂತಂದ್ರೆ ಈಗ ಇದು ವರ್ಷ ವರ್ಷ ಹೋದಂಗೆ ಅವರು 50 ಈ ಮೀನು, ಮಾಂಸ, ಚಿಕನ್, ಮಟನ್ ಆದ್ರೆ ಡೈಲಿ ಸಿಗ್ತದೆ.
ಹಾ, ಸರಿ.
ಈ ನಳ್ಳಿ ಅನ್ನೋಂಥ ಪದಾರ್ಥ ವರ್ಷಕ್ಕೆ ಒಂದೇ ಸಲ ಸಿಗೋದು. ಹಾಗಾಗಿ ಇದಕ್ಕೆ ನಳ್ಳಿ ಡಿಮ್ಯಾಂಡ್ ಇದೆ. ಈ ಸಮುದ್ರದ ನಳ್ಳಿ ತಿನ್ನೋಕ್ಕೂ ಮತ್ತೆ ಈಗ KRS ಡ್ಯಾಮುದು ತಿನ್ನೋಕ್ಕೂ ಬಹಳ ವ್ಯತ್ಯಾಸ ಇದೆ.
ಡಿಮ್ಯಾಂಡ್ ಜಾಸ್ತಿ. ಹಾ ಹಾ
ಅದರಲ್ಲಿ ಟೇಸ್ಟ್ ಇರೋದಿಲ್ಲ, ಒಂದು ಬರೀ ಹಾಲು ಬರ್ತದೆ, ಇದರಲ್ಲಿ ತುಪ್ಪ ಬರ್ತದೆ, ಮತ್ತೆ ರುಚಿಕರ ಅಂತ ನಳ್ಳಿ ಬಹಳ ಒಳ್ಳೇದು.
ಹಾ.
ಚಳಿ ಜ್ವರ ಬಂದ್ರೆ ಒಳ್ಳೇದು. ಮತ್ತೆ ಇದು ಬಾಣ್ತಿಯಂದಿರಿಗೆ ತಿನ್ನಿಸ್ತಾರೆ, ಮತ್ತೆ ಕೈ ಕಾಲು ನೋವಾದವ್ರಿಗೆ ತಿನ್ನಿಸ್ತಾರೆ, ವಯಸ್ಸಾದವ್ರಿಗೆ ತಿನ್ನಿಸ್ತಾರೆ, ಮಕ್ಕಳಿಗೆ ಸೂಪ್ ಮಾಡಿ ಜಜ್ಜಿಬಿಟ್ಟು ಮಕ್ಕಳಿಗೆ ಕುಡಿಸ್ತಾರೆ. ಮಕ್ಕಳಿಗೆ ಕುಡಿಸೋದಂತ ವಸ್ತು ಬಹಳ ಒಳ್ಳೇದು.
ಇನ್ನು ತೋರಣ ನೇತಾಕಿದಾಗ ಈಗ ನೋಡಿ ನೇತಾಕಿದ್ದಾರೆ, ಎಲ್ಲ ಜೀವಂತವಾಗಿದೆ.
ಎಲ್ಲ ಫ್ರೆಶ್ ಆಗಿದೆ.
ಬಿಟ್ಬಿಟ್ರೆ ಸಾಕು, ಓಡೋಗ್ಬಿಡ್ತದೆ.
ಸ್ವಚ್ಛ ಇದೆ. ಆಸ್ಟಿಕ್ ಎಲಾಸ್ಟಿಕ್ ಫೆಂಟಾಸ್ಟಿಕ್ ಆಗಿದೆ.
<laughs>
ಕಲರ್.
ಈಗ ಅಷ್ಟು ವೇಸ್ಟಾ ಆ ಕವರಲ್ಲಿ?
ಅದು ವೇಸ್ಟ್.
ಅದು ವೇಸ್ಟಾ?
ಮನೆ ಹೊಸ ಕ್ಲೀನಾಗಿ.
ವಯಸ್ಸಾದವ್ರಿಗೆ, ಕೈಕಾಲು ನೋವಿದ್ದವ್ರಿಗೆ ಬಹಳ ಒಳ್ಳೇದು.
ಅದಕ್ಕೆಲ್ಲ ಬೆಸ್ಟ್, ಒಳ್ಳೇದು.
ಮಕ್ಕಳಿಗೆ ಚಳಿ ಜ್ವರ ಬಂದ್ರೆ ಇಮಿಡಿಯೇಟ್ಲಿ ತಿಂದಂಗೆ ಕಮ್ಮಿ ಆಗ್ಬಿಡ್ತದೆ. ನಂದಿ ಚಳಿ ಜ್ವರ ಬಂದ್ರೆ ಮಕ್ಕಳಿಗೆಲ್ಲ ತಿನ್ನಿಸ್ಬಿಟ್ರೆ ಇಮಿಡಿಯೇಟ್ಲಿ ಕಮ್ಮಿ ಆಗ್ಬಿಡ್ತದೆ. ಸೂಪ್ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು, ಮತ್ತೆ ಸಾಂಬಾರ್ ಮಾಡಿನೂ ಕುಡಿಸ್ಬೋದು. ಮತ್ತೆ ಒಂದು 90 ಕ್ವಾರ್ಟರ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅದು ರೆಡ್ಡಿದೆ, ಎಲ್ಲ ಖಾಲಿ ಆಗ್ಬಿಡ್ತದೆ. ನಾಳೆ ತಿರ್ಗಾ ಬಂದು ಹುಡ್ಕೊಂಡ್ ಬಂದ್ಬಿಡ್ತಾರೆ.
ಅಲ್ವಾ?
ಒಬ್ಬೊಬ್ರು 3-3 ಕೆಜಿ, 4-4 ಕೆಜಿ ತಗೊಂಡೋಗ್ತಾರೆ ಬೆಂಗಳೂರಿಗೆ.
ಎಸ್, ನಾನು ಕೂಡ ತಗೊಂಡಿದ್ದೀನಿ. ನಿಮ್ಗೆ ಯಾರ್ಯಾರಿಗೆ ತುಂಬ ಇಷ್ಟ ಇದೆ ಅವರೆಲ್ಲ ಒಮ್ಮೆ ಬಂದು ತಗೊಳ್ಳಿ. ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ, ನಮಗೂ ಕೂಡ ಉಪಯೋಗ ಆಗುತ್ತೆ. ನೀರು ಯಾಕೆ ಹಾಕ್ತೀರಾ?
ಇದು ನೀರು ಕುಡಿತಾ ಇರ್ತದೆ.
ಹಾಂ ಹಾಂ ಹಾಂ
ನೀರ್ ಹಾಕಿದ್ರೆ ಪಾಪ ಈಗ ನಮ್ಗೆ ದಾಹ ಆದಾಗ ನೀರು ಕುಡಿದ್ರೆ ನೋಡಿ.
ಹೌದು.
ಇವರಿಗೆ ನೀರು ಕುಡ್ದಷ್ಟು ಶಕ್ತಿ ಜಾಸ್ತಿ ಆಯ್ತು.
ಹಾಂ, ಧನ್ಯವಾದ ಅಣ್ಣ.
ಧನ್ಯವಾದಗಳು.